ಅಲ್ಲಿ ನಮಗೆ ಕಂಡು ಬರ್ತಕ್ಕಂಥ ಒಂದು ವಿಚಾರ ಏನಂತಂದ್ರೆ, ಅವತ್ತಿನ ಸಂದರ್ಭದಲ್ಲಿ ಹೆಣ್ಣುಮಕ್ಕಳಿಗೆ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರು ಮೊಹಮ್ಮದ್ ಪೈಗಂಬರ್ ಅವರಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಅವರಲ್ಲಿ ಒಂದು ಮಾನವೀಯತೆಯ ಒಂದು ವಿಚಾರಗಳಿದ್ವು ಮತ್ತು ಅದಲ್ಲದೆ ಸಮಾನತೆಯ ಬಗ್ಗೆ ಮತ್ತು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಅವರಿಗೆ ಒಂದು ಸ್ಥಾನಮಾನದ ಬಗ್ಗೆ ಅವರು ಏನ್ ಸಂತರಾಗಿ ಇವತ್ತ ಬಾಳಿದಾರಲ್ಲ, ಅವರ ಇವತ್ತ ಚರಿತ್ರೆಯನ್ನ ತಿಳ್ಕೊಳ್ತಕ್ಕಂಥದ್ದನ್ನ ಮತ್ತು ಸಮಾಜ ಕೂಡ ಆ ದಿಕ್ಕಿನಲ್ಲಿ ನಡೀತಕ್ಕಂಥದ್ದು ಆಗ್ಬೇಕಂತ ಕೂಡ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಅದರ ಜೊತೆಗೆ ನಾವೆಲ್ಲರೂ ಕೂಡ ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜದವರು ಕೂಡ ನಾವು ಅಣ್ಣತಮ್ಮಂದರಾಗಿರ್ಬೇಕಾಗ್ತದೆ. ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದು ಸಹಜ. ಒಂದು ಕುಟ್ಕೊಂಡ್ರೆ ಏನಿದೀವಲ್ಲ ನಾವೆಲ್ಲರೂ ಕೂಡ, ಎಲ್ಲ ಸಮಾಜದವರು ಕೂಡ ನಾವು ಇಂಥ ಸಭೆಗಳಿಗೆ ಹಾಜರಾಗ್ತಕ್ಕಂಥ ದೃಷ್ಟಿಯಿಂದ ನಮ್ಮಲ್ಲಿ ಇವತ್ತ ದ್ವೇಷದ ಭಾವನೆಗಳು ಕಡಿಮೆ ಆಗ್ತದೆ ಮತ್ತು ನಮ್ಮಲ್ಲಿ ಪ್ರೀತಿ ಸ್ನೇಹಗಳು ಇವತ್ತ ಏನಂದ್ರೆ ಅದು ಚಿಗುರು ಹೊಡಿತೈತಿ. ಹಾಗಾದಾಗ ಸಮಾಜವನ್ನು ಕಟ್ಟಲಿಕ್ಕೆ ಅಥವಾ ಸಮಾಜದ ಒಗ್ಗೂಡು ಏನಿವತ್ತು ಏಕತೆ ಬಗ್ಗೆ ನಾವೆಲ್ಲರೂ ಕೂಡ ಇವತ್ತ ಅದರ ಒಂದು ಗಮನವನ್ನ ಹರಿಸ್ತಕ್ಕಂಥದ್ದು ಆಗ್ತೈತೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ವಿಶೇಷವಾಗಿ ಬಲಿಷ್ಠ ಕುಟುಂಬಕ್ಕೆ ಅವರು ಬಹಳ ಒತ್ತು ಕೊಟ್ಟಿದ್ರು. ಅಂದ್ರೆ ಆ ಕುಟುಂಬ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅದು ಮೇಲ್ ಬರ್ಬೇಕಂತೇಳಿ ಪೈಗಂಬರ್ ಅವರ ಕನಸಾಗಿತ್ತು. ಆ ದಿಶೆಯಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನ ಮುಂದುವರ್ಸೋಣ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನನಗೆ.
ಮೊಹಮ್ಮದ್ ಪೈಗಂಬರ್ ಅವರ 1500ನೇ ಜನ್ಮ ದಿನಾಚರಣೆ ಅಂಗವಾಗಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಮಫ್ತಿ ನಜೀರ್ ಅಹ್ಮದ್ ಸಾಹೇಬ್ರೆ, ಈಗ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಮಾಜಿ ಲೋಕಸಭಾ ಸದಸ್ಯರು, ಹಿರಿಯರು, ಮಾರ್ಗದರ್ಶಕರು ಅಂತ ಕರಡಿ ಸಂಗಣ್ಣ ಸಾಹೇಬ್ರೆ, ನಗರಸಭಾ ಅಧ್ಯಕ್ಷರ ಅಂತ ಅಮ್ಜದಣ್ಣ ಪಟೇಲ್ರವರೇ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಂತ ಶ್ರೀನಿವಾಸಣ್ಣ ಗುಪ್ತಾರವರೇ, ಹಿರಿಯರು ಮಾರ್ಗದರ್ಶಕರು ಆದಂಥ ಸಂತನ್ ದನೀರವರೇ, ಇನ್ನೋರ್ವ ಹಿರಿಯರು ಮಾರ್ಗದರ್ಶಕರು ಅಂತ ಅಂದಪ್ಪಣ್ಣ ಅಗಡಿ ಸಾಹೇಬ್ರೆ, ರಾಜಶೇಖರಣ್ಣ ಅಡೂರವರೇ, ಸುರೇಶಣ್ಣ ಬೊಮ್ಮರೆಡ್ಡಿರವರೇ, ಬಸಣ್ಣಣ್ಣ ಪುರೋದ್ರವರೇ, ಬಾಷು ಸಾಬ್ ಖತೀಬ್ರವರೇ, ಕಾಟನ್ ಪಾಷರವರೇ, ಪ್ರಸನ್ನ ಗಡಾದ್ರವರೇ, ಮುತ್ತುರಾಜ್ರವರೇ, ಗುರುರಾಜ್ ಅವರೇ, KM ಸೈಯದ್ರವರೇ ಮತ್ತು ಆಶೀನರಾಗಿರ್ತಕ್ಕಂಥ ಎಲ್ಲ ಸಮಾಜದ ಯಾವತ್ತೂ ಗುರು ಹಿರಿಯರೇ, ಗಣ್ಯಮಾನ್ಯರೇ, ಬಂಧುಗಳೇ, ಈಗಾಗಲೇ ಇವತ್ತು ವಿಶ್ವಾದ್ಯಂತ ಮೊಹಮ್ಮದ್ ಪೈಗಂಬರ್ ಅವರ 1500ನೇ ಜಯಂತ್ಯೋತ್ಸವವನ್ನು ಬಹಳ ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಅವರ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮೊಹಮ್ಮದ್ ಪೈಗಂಬರ್ ಅವರು ಅವರ ಜೀವನವೇ ಒಂದು ಚರಿತ್ರೆ ಅಂತಕ್ಕಂಥದ್ದು. ಅವರು ಹುಟ್ಟುತ್ತಲೇ ಇವತ್ತು ತಂದೆ ತಾಯಿಯನ್ನ ಕಳ್ಕೊಂಡಂಥ ಸಂದರ್ಭದಲ್ಲಿ ಇವತ್ತು ಅವರು ಸುಮಾರು ಇಸ್ಲಾಂ ಧರ್ಮವನ್ನ ಸ್ಥಾಪನೆಯನ್ನ ಮಾಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಬಾಲ್ಯದಲ್ಲಿ ಇವತ್ತು ತಂದೆ ಅಬ್ದುಲ್ಲರವರು ಮೊಹಮ್ಮದ್ ಹುಟ್ಟು ಮೊದಲೇ ನಿಧನರಾದಂಥ ತಾಯಿ ಅಮೀನಾ ಅವರು ಕೂಡ ಬಾಲ್ಯದಲ್ಲಿ ಅಗಲಿರ್ತಕ್ಕಂಥ ಚರಿತ್ರೆಯನ್ನ ಇವತ್ತು ನಾವು ಕಾಣ್ತೇವೆ. ಅಲ್ ಅಮೀನ್ ಅಂದ್ರೆ ನಂಬಿಗಸ್ತರು ಅಂತಕ್ಕಂಥ ಆ ನಂಬಿಕೆ ಮೂಲಕ ಜನರ ವಿಶ್ವಾಸವನ್ನ, ಭ್ರಾತೃತ್ವ ಭಾವನೆಯನ್ನ, ಶಾಂತಿಯನ್ನ ಹುಟ್ಟಾಕ್ತಕ್ಕಂಥ ಕೆಲಸವನ್ನ ಅಂದು ಮೊಹಮ್ಮದ್ ಪೈಗಂಬರವರು ಮಾಡಿದ್ದಾರೆ. ನಿಜಕ್ಕೂ ಕೂಡ ಇದು ಕೇವಲ ಇಸ್ಲಾಂ ಧರ್ಮಕ್ಕಷ್ಟೇ ಅಲ್ಲ, ಜಗತ್ತಿನ ಎಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ ಕರುಣಿಸಲಿ ಅಂತಕ್ಕಂಥ ಪ್ರತಿಪಾದವನ್ನ ಮಾಡಿರ್ತಕ್ಕಂಥದ್ದು ಮೊಹಮ್ಮದ್ ಪೈಗಂಬರವರು ಅಂತಕ್ಕಂಥ. ಇವತ್ತು ನಾವೆಲ್ಲರೂ ಕೂಡ ಅನೇಕ ಜಾತಿ ಧರ್ಮಗಳಿದ್ದಾವೆ. ಆ ಎಲ್ಲ ಜಾತಿ ಧರ್ಮಗಳ ಗ್ರಂಥಗಳು ಕೂಡ ಏಕತೆ, ಶಾಂತಿ, ಧರ್ಮ, ಸಮಾನತೆಯನ್ನ ಸಂದೇಶವನ್ನ ಸಾರಿರ್ತಕ್ಕಂಥ ಚರಿತ್ರೆಯನ್ನ ನಾವು ಇವತ್ತೆಲ್ಲರೂ ಕೂಡ ನೋಡಿದ್ದೇವೆ. ಇವತ್ತು ದೇಶದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಇವತ್ತೇನು 14.2 ದೇಶದಲ್ಲಿ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಒಂದು ದೊಡ್ಡ ಸಮಾಜ. ಇವತ್ತು 2011ನೇ ಸೆನ್ಸಸ್ ಪ್ರಕಾರ ರಾಜ್ಯದಲ್ಲಿ ಕೂಡ 12.92 ಸಂಖ್ಯೆಯನ್ನು ಹೊಂದಿರತಕ್ಕಂಥ ಸಮಾಜ ಬೇರೆ ಜಾತಿಯವರು ಕೂಡ ಸೋದರ ಮನೋಭಾವತ್ವದೊಂದಿಗೆ, ಭ್ರಾತೃತ್ವದೊಂದಿಗೆ ಜೀವನ ಮಾಡ್ತಕ್ಕಂಥದ್ದು. ಯಾವ ರೀತಿ ಕುವೆಂಪುರವರು ಹೇಳ್ತಾರೆ, ಇವತ್ತು ಏನು ಹಿಂದೂ, ಕ್ರೈಸ್ತ, ಮುಸಲ್ಮಾನ ವಾರ್ಷಿಕ ಸೈನಿಕ ಅಂತ ಅಂದ್ರೆ ಸಮಾನತೆಯ ಒಂದು ಕೂಗನ್ನ ಇವತ್ತು ದೇಶಾದ್ಯಂತ, ಯಾಕಂದ್ರೆ ಈ ಭಾರತ ದೇಶದ ಚರಿತ್ರೆಯನ್ನು ನಾವು ನೋಡಿದಾಗ ಸಾವಿರಾರು ಸಂಖ್ಯೆಯಲ್ಲಿ ಜಾತಿಯವರು ಕೂಡ ಹೊಂದಿರತಕ್ಕಂಥ ಒಂದು ದೊಡ್ಡ ದೇಶ ಭಾರತ ಅಂತಕ್ಕಂಥದ್ದನ್ನ ನಾವು ಇವತ್ತು ಯಾರು ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಏನು ಪೈಗಂಬರವರ ಪ್ರತಿಪಾದವನ್ನ ನಾವೆಲ್ಲರೂ ಕೂಡ ಇವತ್ತು ಏನು ಒಳ್ಳೆಯ ಮೌಲ್ಯಗಳನ್ನ, ಜೀವನದ ಮೌಲ್ಯಗಳನ್ನ ಅಳವಡಿಸಿಕೊಳ್ಳೋದ್ರ ಮೂಲಕ ಇವತ್ತು ನಾವು ಕೂಡ ಇವತ್ತು ಎಲ್ಲರೂ ಒಂದೇ ಸಮನಾಗಿ ಜೀವಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಕೊಪ್ಪಳ ನಗರದಲ್ಲಿ ಇವತ್ತಷ್ಟೇ ಅಲ್ಲ, ರಾಜ್ಯದಲ್ಲಿ, ದೇಶದಲ್ಲಿ, ವಿಶ್ವದ ಎಲ್ಲೆಡೆ ಕಡೆ ಈ ಸಂಭ್ರಮಾಚರಣೆಯನ್ನ ಇವತ್ತು ಆಚರಿಸ್ತಾ ಇದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇನ್ನೊಮ್ಮೆ ಮೊಹಮ್ಮದ್ ಪೈಗಂಬರ್ ಅವರ ಶುಭಾಶಯಗಳನ್ನ, ಜಯಂತ್ಯೋತ್ಸವದ ಶುಭಾಶಯಗಳನ್ನ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವೇಳೆ ಬಹಳ ಆಗಿದೆ. ಕಾರಣ ಇವತ್ತಿನ ದಿವಸ ನಮ್ಮ MLA ಸಾಹೇಬರು ದಯವಿಟ್ಟು ಏನಪ್ಪಾ ಅಂತಂದ್ರೆ ಶುಕ್ರವಾರ ಅಂತಕ್ಕಂಥದ್ದು ಒಂದು ಗಣನೆ ತಗೊಂಡಿದ್ರು ಚೆನ್ನಾಗಿತ್ತು ಅಂತಕ್ಕಂಥದ್ದು ನನ್ನ ಭಾವನೆ. ಅವ್ರ ಸಲುವಾಗಿ ನಾವು ಏನಪ್ಪಾ ಅಂದ್ರೆ ಒಂದು ತಾಸು ನಾವು ಇಲ್ಲಿ ಕಾಯ್ತಕ್ಕಂಥ ಒಂದು ಪ್ರಮೇಯ ಬಂತು. ಈಗ ಬಹಳಷ್ಟು ಜನ ಮಾತಾಡೋರು ಇದ್ರು ಕೂಡ ಅದು ಏನು ಮುದ್ಗಲ್ ಶಾಂತಣ್ಣವ್ರ ಮೇಲೆ ನಿಮ್ ಪ್ರೀತಿನೋ ಏನೋ ಗೊತ್ತಾಗ್ತಾ ಇಲ್ಲ, ಮುದ್ಗಲ್ ಶಾಂತಣ್ಣ ಕ್ಷಮಿಸ್ಕೊಂಡು. ಬಟ್ ಇನ್ನು ಬಹಳಷ್ಟು ಮಂದಿ ಇಲ್ಲಿ ಮಾತಾಡೋರು ಅದಾರ, ನನ್ಗೆ ಗೊತ್ತದ. ಆದ್ರ ಸಮಯ ಏನಪ್ಪಾ ಅಂತಂದ್ರ ಇಲ್ಲ, 12:30ಗೆ ಏನಪ್ಪಾ ಅಂದ್ರೆ ನಮಾಜ್ಗೆ ಹೋಗ್ಬೇಕಾಗ್ತದ. ಅದ್ರಲ್ಲಿ ಇವತ್ತು ಬಹಳ ದೊಡ್ಡ ಹಬ್ಬ. ಈ ಹಬ್ಬ ಮತ್ತೆ ಪುನಃ ಏನಪ್ಪಾ ಅಂದ್ರೆ ಬರ್ಬೇಕಾದ್ರೆ ಒಂದು ವರ್ಷ ಕಾಯ್ಬೇಕು ನಾವು. 12:30ಗೆ ಏನಪ್ಪಾ ಅಂದ್ರೆ ನಮಾಜ್, 12:40ಕ್ಕೆ ಏನಪ್ಪಾ ಅಂತಂದ್ರ ಅದ ಆಗ್ತೈತೆ ಅಂತಕ್ಕಂಥದ್ದು ನಮ್ಮ ಇಮಾಮ್ ಸಾಹೇಬ್ರು ಹೇಳಿದ್ರು. ಈ ದಶೆಯಲ್ಲಿ ಇವತ್ತಿನ ದಿವಸ ನಾನು ಮಾತಾಡ್ತಕ್ಕಂಥದ್ದು ಬಹಳ ಬಹಳ ಕಡಿಮೆ ಮಾಡ್ಬೇಕಂತ ನನ್ನ ಇಚ್ಛೆ. ಕೇವಲ ಎರಡೇ ಎರಡು ಮಾತುಗಳನ್ನು ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ಇವತ್ತು ಬಹುಶಃ ನಿಮ್ಮೆಲ್ಲರಿಗೂ ಏನಪ್ಪಾ ಅಂದ್ರೆ ಬಹಳ ಆಶ್ಚರ್ಯ ಆಗ್ಬೋದು. ಈ ಸೆಪ್ಟೆಂಬರ್ 5ನೇ ತಾರೀಕು ಶ್ರೀಮಾನ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಹುಟ್ಟಿದಂತ ದಿನ, ಬಹುಶಃ ಎಲ್ಲರಿಗೂ ಗೊತ್ತಿರ್ಬೇಕು. ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಆವಾಗ ಬಹು ವರ್ಷಗಳ ಹಿಂದೆ ಹೇಳ್ತಕ್ಕಂತ ಒಂದು ಮಾತು ಇವತ್ತಿಗೂ ಕೂಡ ನಿಜ ಆಗ್ತಾ ಇದೆ. ಅವ್ರು ಏನ್ ಹೇಳಿದ್ರು ಅಂದ್ರೆ, as a fish we can swim in the sea, as a bird we can fly in the sky, but as a human being we do not know how to live on this earth ಅಂತ. ಇದರ ಅರ್ಥ ನಾ ಹೇಳ್ತೇನೆ. ಇವತ್ತು ನಾವು ಮೀನಿನಂತೆ ನೀರಿನಲ್ಲಿ ಈಜಬಲ್ಲೆವು, ಸಬ್ಮರೀನ್ ನೀವೆಲ್ಲ ನೋಡಿದ್ರಿ. ಪಕ್ಷಿಯಂತೆ ಆಕಾಶದಲ್ಲಿ ಹಾರಬಲ್ಲೆವು, ಇವತ್ತು ವಿಮಾನವನ್ನು ತಾವು ನೋಡಿರಿ. ಆದ್ರೆ ಮನುಷ್ಯನಾಗಿ ಈ ಭೂಮಿ ಮೇಲೆ ಜೀವಿಸ್ತಕ್ಕಂಥ ಕಲಾ ಇನ್ನ ನಮಗ್ ಬಂದಿಲ್ಲ ಅಂತಕ್ಕಂಥದ್ದು ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಹೇಳಿದ್ರು. ಅದು ಇವತ್ತಿಗೂ ಕೂಡ ಪ್ರಸ್ತುತ ಅನ್ನಿಸ್ತದೆ, ಇವತ್ತಿಗೂ ಕೂಡ. ಯಾಕಂದ್ರೆ ನಾವು ಯಾವುದೇ ಧರ್ಮ ಇರ್ಬೋದು, ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಅಥವಾ ಸಿಖ್ ಇರ್ಬೋದು, ಯಾವುದೇ ಧರ್ಮದ ಮೂಲ ಸಿದ್ಧಾಂತ ಏನಪ್ಪಾ ಅಂತಂದ್ರೆ ಮಾನವೀಯತೆ, ಇನ್ಸಾನಿಯತ್. ಯಾವುದೇ ಧರ್ಮ ತಗೊಳ್ರಿ ನೀವು, ಅದನ್ನ ಬಿಟ್ಟು ಧರ್ಮ ಇಲ್ಲ. ಆದ್ರೆ ಇವತ್ತಿನ ದಿವಸ ಏನ್ ಆಗ್ತಾ ಇದೆ ಅಂದ್ರೆ, ಇವತ್ತು ಆ ಮೌಲ್ಯಗಳ ಬಗ್ಗೆ ನಾವು ಏನಪ್ಪಾ ಅಂದ್ರೆ ಹೆಚ್ಚಿನ ಗಮನವನ್ನು ನಾವು ಕೊಡ್ತಾ ಇಲ್ಲ.
ಇವತ್ತು ಆ ಮೌಲ್ಯದ ಬಗ್ಗೆ ನಾವು ಏನಪ್ಪಾ ಅಂದ್ರೆ ಹೆಚ್ಚಿನ ಗಮನವನ್ನ ಕೊಡಬೇಕಾದಂತ ಒಂದು ಪರಿಸ್ಥಿತಿ ಇವತ್ತು ಅದ. These are the times, ಒಬ್ಬ ಮಹಾನ್ ವ್ಯಕ್ತಿ ಹೇಳ್ತಾನ, these are the times that fancy houses but broken homes. ಅಂದ್ರೆ ಇದರ ಅರ್ಥ, ಇವತ್ತಿನ ದಿವಸ ಬಹಳ ಸುಂದರವಾದಂತ ದೊಡ್ಡ ದೊಡ್ಡ ಇಮಾರತ್ಗಳನ್ನ ನಾವು ಕಟ್ತೀವಿ, ಆದ್ರೆ ಅಲ್ಲಿ ಇರ್ತಕ್ಕಂಥ ಜನರು ಏನಪ್ಪಾ ಅಂತಂದ್ರೆ ಯಾವ ರೀತಿ ಇರ್ತಾರಂದ್ರ ಅವ್ರ ಮನಸ್ಸು ಒಂದಕ್ಕೊಂದು ಹೊಂದಾಣಿಕೆ ಇಲ್ಲದಂತ ಒಂದು ಪರಿಸ್ಥಿತಿ ಇವತ್ತಿನ ದಿವಸ ನಾವು. These are the times double income but at the same time divorces are more. ಇವತ್ತು ಗಂಡ ಹೆಂಡತಿ ಇಬ್ರು ದುಡಿತಾರ, ಲಕ್ಷಗಟ್ಟಲೆ ದುಡಿತಾರ, ಇದು ನಿಮ್ಗೆ ಗೊತ್ತದ. ಆದ್ರ ದುರ್ದೈವ ಸಂಗತಿ ಅಂದ್ರ ಅಷ್ಟೇ ಫಾಸ್ಟ್ ಆಗಿ ಏನಪ್ಪಾ ಅಂದ್ರೆ ಇವತ್ತಿನ ದಿವಸ ಡೈವರ್ಸ್ ಆಗ್ತಾ ಇದಾವೆ. ಡೈವರ್ಸ್ ಅಂದ್ರೆ ತಲಾಕ್. ಯಾಕೆ ಇವತ್ತಿನ ದಿವಸ ನಮ್ಮ ಹತ್ರ ಸಹನಶೀಲತೆ ಕಮ್ಮಿ ಆಗ್ಯದ. ಇವತ್ತಿನ ದಿವಸ ಅದು ಹೆಣ್ಮಕ್ಳೇ ಇರ್ಬೋದು, ಗಂಡು ಮಕ್ಕಳೇ ಇರ್ಬೋದು, ಅದು ಏನಪ್ಪಾ ಅಂದ್ರೆ ನಮ್ಮ ಹತ್ರ ಸಹನಶೀಲತೆ ಕಮ್ಮಿ ಆಗ್ಯದ. These are the times ಹೇಳ್ತಾರ ಅವರು, when the man has reached the moon and come back, but it is very difficult for him to cross the road and to meet his well wishers. ಇವತ್ತಿನ ದಿವಸ ನಾವು ಚಂದ್ರನ ಮುಟ್ಟಿ ನಾವು ಹೊಳ್ಳಿ ಬಂದಿದ್ದೀವಿ, ಆದ್ರ ಒಂದು ಕೆಲವೇ ಫರ್ಲಾಂಗ್ ಇರ್ತಕ್ಕಂತ ನಮ್ಮ ವೆಲ್ ವಿಷರ್, ನಮ್ಮ ಹಿತೈಷಿಗಳನ್ನ ನಾವು ಏನಪ್ಪಾ ಅಂದ್ರ ಹೋಗಿ ಭೇಟಿ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಇದು ವಾಸ್ತುಸ್ಥಿತಿ ಇದು. ಅದೇ ರೀತಿ ಇನ್ನೂ ಒಂದು ಮಾತನ್ನ ಹೇಳ್ತಾರ, there is things in the showroom but there is no in the stock room. ಅಂದ್ರ ಇವತ್ತು ನಮ್ದು ಏನಾಗಿದೆ ಅಂದ್ರೆ ಶೋ ಬಿಸ್ನೆಸ್. ಇವತ್ತಿನ ದಿವಸ ಬರೀ ನಾವು ಶೋಕೇಸ್ನೊಳಗೆ ಏನು ಇಟ್ಟಿರ್ತೀವಿ ಅಷ್ಟೇ, ಆದ್ರೆ ಹಿಂದೆ ಗುದಾಮ್ನೊಳಗೆ ಏನು ಇರೋದಿಲ್ಲ ಅಂತಕ್ಕಂಥದ್ದು. ಅಂದ್ರೆ ಖೋಕ್ಲಾ, ಬರೀ ಶೋ ಬಿಸ್ನೆಸ್ ಮಾಡ್ತಾ ಇದ್ವಿ ನಾವು. ಆ ದೇಶ ಒಳಗ ಇವತ್ತಿನ ದಿವಸ ನಾ ಹೇಳೋದು ಇಷ್ಟೇ, ಇವತ್ತೇನಾದ್ರೂ ನಾವು ಇವತ್ತಿನ ದಿವಸ ನಾವು ಮಾಡ್ಬೇಕಾದ್ರೆ ನಾವೇನಪ್ಪಾ ಅಂದ್ರೆ ನಾವು ಮಾನವೀಯತೆಗೆ ಹೆಚ್ಚಿನ ಒಂದು ಒತ್ತನ್ನು ನಾವು ಕೊಡ್ಬೇಕಾಗಿದೆ. ಅದಕ್ಕ ನಮ್ಮ ಬಹಳಷ್ಟು ಮಿತ್ರರು ಏನಪ್ಪಾ ಅಂದ್ರೆ ಇಲ್ಲಿ ಶಾಯರಿ ಹೇಳ್ರಿ ಶಾಯರಿ ಹೇಳ್ರಿ ಅಂತಾರ, ಅದನ್ನ ಹೇಳಿ ನಾವು ಮುಗಿಸ್ತೀವಿ. ಟೈಮ್ ಯಾವ? मिली थी जिंदगी किसी के काम आने के लिए,
ಮೈಕ್.
मिली थी जिंदगी किसी के काम आने के लिए, वक्त यूं ही बीत रहा है कागज के टुकड़े कमाने के लिए।
दोबारा दोबारा।
दीपक कहता है मुझे दुश्मनी है अंधेरों से। थोड़ा गौर फरमाइए आप। दीपक कहता है मुझे दुश्मनी है अंधेरों से, खाम खाम हवा बीच में आ गई।
ओ वाह वाह।
दोबारा को साहब, दोबारा दोबारा।
कहा?
साहब, दोबारा।
कोई जाके कह दो उस हवा से, कोई जाके कह दो उस हवा से, तुमने ते लाखों दीपक बुझा दिए हैं। अगर तुम में हिम्मत है, अगर तुम में हिम्मत है तो एक दीपक जला के दिखा दो। बस ये कहते हुए आप लोग जो इतने कीमती वक्त मेरे लिए दिए, आप लोगों का बहुत बहुत शुक्रिया, धन्यवाद।
ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಕೆ ರಾಘವೇಂದ್ರ ಇಟ್ನಾಳ್ ಸಾಹೇಬ್, ಅದೇ ರೀತಿಯಾಗಿ ಹಿರಿಯ ನಾಯಕರು ಹಾಗೂ ಮಾಜಿ ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂತಹ ಶ್ರೀ ಕರೇನೆ, ಅದೇ ರೀತಿ ಮತ್ತೋರ್ವ ಹಿರಿಯ ನಾಯಕರು ಹಾಗೂ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತ ಜಿಲ್ಲಾ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂತಹ.
तुम गलत करोगे, हम रोकेंगे। तुम गुनाह करोगे, हम ठोकेंगे। ना तलवार की धार से, ना गोलियों की बौछार से, बंदा डरता है तो सिर्फ परवरदिगार से।
ಕನಸು ಒಬ್ಬರೇ ಕಂಡರೇನಂತೆ, ಜೊತೆಗೂಡಿ ನನಸಾಗಿಸೋಣ ಜೊತೆಯಾಗಿ.